ಇಲ್ಲಿನ ಜನರಿಗೆ ಪೇಟೆಗೆ ಬರಬೇಕೆಂದರೆ 5 ಕಿಲೋಮೀಟರ್ ದೂರ ಬರಬೇಕು. ಆದರೆ ಸಾರಿಗೆ ವ್ಯವಸ್ಥೆ ಇಲ್ಲ, ಖಾಸಗಿ ವಾಹನದಲ್ಲಿ ಸಾಗಲು ರಸ್ತೆಯೂ ಸರಿಯಿಲ್ಲ. ಇದು ಗೋಕರ್ಣದ ಅಶೋಕೆ ನೀರಳ್ಳ ಜನರ ನಿತ್ಯದ ಗೋಳು. ಈ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ. ಪ್ರವಾಸಿ ತಾಣದಲ್ಲಿ ಪ್ರವಾಸಿಗರ ಸೆಳೆಯುವ ಓಂ ಬೀಚ್ ರಸ್ತೆಯಲ್ಲಿ 2 ಕಿಲೋಮೀಟರ್ ಸಾಗಿ ಈ ರಸ್ತೆಯಿಂದ ಎಡಗಡೆ ತಿರುಗಿದರೆ ಅಶೋಕೆ ನೀರಳ್ಳ ಜನರಿಗೆ ಸಂಪರ್ಕ ಕಲ್ಪಿಸುವ ಮಾರ್ಗವಾಗಿದೆಯಾದರೂ ಇದು 4 ಕಿಲೋಮೀಟರ್ ದೂರ ಇದ್ದು ಬೇಲೆಕಾನಗೆ ತಲುಪುತ್ತದೆ. ಇಲ್ಲಿ 150ಕ್ಕೂ ಹೆಚ್ಚು ಹಿಂದುಳಿದ ಹಾಲಕ್ಕಿ ಒಕ್ಕಲಿಗರ ಮನೆಗಳಿದ್ದು ಇವರು ನಿತ್ಯ ಕೂಲಿ ಕೆಲಸಕ್ಕೆ ಹೊರಗಡೆ ಹೋಗುತ್ತಾರೆ. ಇಲ್ಲಿನ ಜನರಿಗೆ ಇದುವರೆಗೂ ಸಾರಿಗೆ ವ್ಯವಸ್ಥೆಯೂ ಇಲ್ಲ. ಹಲವರು ಕಾಲ್ನಡಿಗೆಯಲ್ಲಿ ಸಾಗಿದರೆ ವಿದ್ಯಾರ್ಥಿಗಳು ಸೇರಿದಂತೆ ಒಂದಷ್ಟು ಜನ ಖಾಸಗಿ ವಾಹನವನ್ನ ಅವಲಂಬಿಸಿದ್ದಾರೆ. ಆದರೆ ಈಗಿರುವ ರಸ್ತೆ ಎಲ್ಲೆಡೆ ಕಿತ್ತು ಬಿದ್ದು ಹೊಂಡಮಯವಾಗಿದ್ದು ಖಾಸಗಿ ವಾಹನದವರು ಇಲ್ಲಿಗೆ ಬರಲು ನಿರಾಕರಿಸುತ್ತಾರೆ. ಅನಾರೋಗ್ಯ ಅಥವಾ ಇನ್ನಾವುದೋ ತುರ್ತು ಸಂದರ್ಭದಲ್ಲಿ ತೀವ್ರ ತೊಂದರೆಯಾಗುತ್ತಿದ್ದು ಸಂಪರ್ಕ ರಸ್ತೆ ನಿರ್ಮಿಸಿಕೊಡುವಂತೆ ಜನರು ಆಗ್ರಹಿಸುತ್ತಿದ್ದಾರೆ. 10 ವರ್ಷಗಳ ಹಿಂದೆ 4 ಕಿಲೋಮೀಟರ್ ಡಾಂಬರ್ ರಸ್ತೆ ನಿರ್ಮಿಸಲಾಗಿತ್ತು. ಆದರೆ ಈಗ ಸಂಪೂರ್ಣ ಹಾಳಾಗಿದ್ದು ಅಲ್ಪಾವಧಿಯಲ್ಲೇ ರಸ್ತೆ ಹಾಳಾಗಿದೆ. ಅಂಗನವಾಡಿಯು ರಸ್ತೆ ಪಕ್ಕದಲ್ಲಿದ್ದು ಪುಟಾಣಿ ಮಕ್ಕಳು ಹೆಜ್ಜೆ ಹಾಕುತ್ತಾ ಬರುವ ವೇಳೆ ವಾಹನಗಳು ಸಾಗಿದರೆ ಹೊಂಡದಲ್ಲಿ ಬಿದ್ದೇಳುವ ವಾಹನದಿಂದ ಧೂಳು ತಿನ್ನುವುದರ ಜೊತೆಗೆ ಅಪಾಯ ಕಟ್ಟಿಟ್ಟ ಬುತ್ತಿಯಾಗಿದೆ. ಅಲ್ಲದೆ ಗೋಕರ್ಣದಿಂದ ಬೇಲೆಕಾನ ಮೂಲಕ ಪ್ಯಾರಡೈಸ್ ಬೀಚ್ಗೆ ತೆರಳುವ ಪ್ರವಾಸಿಗರು ಬೈಕ್ನಲ್ಲಿ ವೇಗದಿಂದ ತೆರಳುತ್ತಿದ್ದು ಇದು ಅವಘಡಕ್ಕೆ ಎಡೆ ಮಾಡಿಕೊಡುವ ಸಾಧ್ಯತೆ ಇದೆ. ಗೋಕರ್ಣದಿಂದ ಅಶೋಕೆ ಮಾರ್ಗವಾಗಿ ಬೇಲೆಕಾನದವರೆಗೆ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಸಾರಿಗೆ ವ್ಯವಸ್ಥೆ ಕಲ್ಪಿಸಿಕೊಡುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಇದರಿಂದ ನಿತ್ಯ ಸಂಚರಿಸುವ ಈ ಭಾಗದ ಶಾಲಾ ವಿದ್ಯಾರ್ಥಿಗಳಿಗೆ, ಇತರೆ ಕೆಲಸಕ್ಕೆ ತೆರಳುವವರಿಗೆ ಅನುಕೂಲವಾಗಲಿದೆ. ಸ್ಥಳೀಯ ಶಾಸಕರಾದ ದಿನಕರ್ ಶೆಟ್ಟಿ 10 ವರ್ಷದ ಹಿಂದೆ ಇವರೇ ಶಾಸಕರಾಗಿದ್ದ ಅವಧಿಯಲ್ಲಿ ರಸ್ತೆಯೇ ಇಲ್ಲದ ಈ ಗ್ರಾಮಕ್ಕೆ ರಸ್ತೆ ನಿರ್ಮಿಸಿಕೊಟ್ಟಿದ್ದರೆ ನಂತರ ಇದರ ರಿಪೇರಿ ನಿರ್ವಹಣೆ ಇಲ್ಲದೆ ಹಾಳಾಗಿದೆ. ಈಗ ಪುನಃ ಶಾಸಕರು ರಸ್ತೆ ನಿರ್ಮಾಣಕ್ಕೆ ಹಣ ಮಂಜೂರಿ ಮಾಡಿಸಿದ್ದಾರೆ ಎಂಬ ಮಾಹಿತಿ ದೊರೆತಿದ್ದು ಶೀಘ್ರ ಕಾಮಗಾರಿ ಜಾರಿಗೊಂಡು ಜನರಿಗೆ ಅನುಕೂಲವಾಗಲಿ ಎಂಬುದು ಸ್ಥಳೀಯರ ಆಶಯವಾಗಿದೆ. Karavali Munjavu digital news, Vinayak Shastri, Gokarna.
Shri Ganesh borewells ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ 6.5 ಇಂಚಿನ ಮತ್ತು 4.5, 5, 6.5 ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.